Hello, welcome to Preity's Silks. ಏನು ಸೂಪರ್ ಆಗಿರೋ ಸ್ಯಾರೀಸ್ ಬಂದಿದೆ ನೋಡಿ. ಗದ್ವಾಲ್ ಸಿಲ್ಕ್ ಸ್ಯಾರೀಸ್, ಪ್ಯೂರ್ zari handloom silk sarees. ಪ್ರತಿಯೊಂದು ಎಷ್ಟು ಲವ್ಲಿ ಕಲರ್ಸ್ ಅಂದರೆ, ನಂಗೆ ಫಸ್ಟ್ ಟೈಮು ನಾನು ಅವರಿಗೆ ಕಲರ್ ಹೇಳಿದಾಗ ನನಗೆ ಸಖತ್ ಇದಾಗಿತ್ತು. ಓಪನ್ ಮಾಡಿ ನೋಡೋಣ. ಎಲ್ಲೋ almost purple and navy blue ಶೇಡ್ಸಲ್ಲಿ pallu blouse ಬರೋ ಅಂಥದ್ದು. ಬಾಡಿ ಕಲರ್ ಏನಿದೆ ನೋಡೋಣ ಬನ್ನಿ. ಫಸ್ಟ್ ಸ್ಯಾರಿ ಇದು ಪ್ಯೂರ್ ಝರಿ ಆಗಿರುತ್ತೆ. ಪ್ಯಾಕ್ ಓಪನ್ ಮಾಡಿ ನೋಡೋಣ ಅಲ್ಲ ಹೇಗಿದೆ ಅಂತ. ಡ್ಯೂಯಲ್ ಶೇಡಲ್ಲಿ ಇರೋ ಅಂಥದ್ದು, ಲೆಮನ್ ಎಲ್ಲೋ ಡ್ಯೂಯಲ್ ಶೇಡಲ್ಲಿ ಬರುತ್ತೆ. ಕೆಳಗೆ ದೊಡ್ಡ ಬಾರ್ಡ್ರ್ ಇದೆ, ಮೇಲೇನು ಚಿಕ್ಕ ಬಾರ್ಡ್ರ್ ಅಂತ ಏನಿಲ್ಲ, ದೊಡ್ಡದೇನೆ. ಬಟ್ ಕೆಳಗೆ ಕಂಪೇರ್ ಮಾಡಿದಾಗ ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡ್ರ್ ಬರುತ್ತೆ. ಸ್ಯಾರಿ ಪೂರ್ತಿ ಚೆಕರ್ಡ್ ಪ್ಯಾಟರ್ನ್ ಇದೆ. ರುದ್ರಾಕ್ಷಿ and peacock motifs, silver and gold motifs ಇದೆ. ಈ ಥರ ರಿಚ್ ಪಲ್ಲು, ಏನು ಸಖತ್ತಾಗಿದೆ ಗೊತ್ತಾ. ಇದಕ್ಕೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಕೂಡ ಬರುತ್ತೆ. ಸೊ ಅದು ಕಂಪ್ಲೀಟಾಗಿ ತೋರಿಸ್ತೀನಿ ನೋಡಿ. ಕೊನೆಯಲ್ಲಿ ಸ್ಯಾಲ್ವೇಜ್ ಪೈಪಿಂಗ್ ನೆವೆ ಇದ್ರಲ್ಲಿ ಕೊಟ್ಟಿದ್ದಾರೆ, ಮೆಜೆಂಟಾ ಪಿಂಕಲ್ಲಿ. ಪ್ಯೂರ್ ಸಿಲ್ಕ್ ಆಗಿರುತ್ತೆ ನಿಮಗೆ. ಇದಕ್ಕೆ ಯಾವುದೇ ಥರ ಜಾಸ್ತಿ ಸ್ಟಾರ್ಚ್ ಎಲ್ಲ ಹಾಕಿರಲ್ಲ ಗಟ್ಟಿಗೆ ಬರೋದಕ್ಕೆ ಅಂತ. ಸೊ ಸ್ಮೂತ್ ಇರುತ್ತೆ ಸ್ಯಾರಿ. ನೀವು ಡ್ರೇಪ್ ಮಾಡಬೇಕಾದ್ರೂ ಅಷ್ಟೇ ಆರಾಮಾಗಿ ಡ್ರೇಪ್ ಮಾಡ್ಬೋದು. ಬ್ಲೌಸ್ ನೋಡಿ, ನೀವು ಏನು ವರ್ಕು ಮಾಡಿಸ್ಬೇಡಿ, ಸಿಂಪಲಾಗಿ ಹೊಲ್ಸ್ಕೊಳ್ಳಿ ಸಾಕು. ಬ್ಲೌಸ್ ಅದೇ ರಿಚ್ ಆಗಿದೆ. ಸೌಂಡ್ ಮ್ಯೂಟ್ ಮಾಡು. ಸೊ ಇದು ಬ್ಲೌಸ್ ನೋಡೋದ್ರಲ್ಲ, ಸೂಪರ್ಬ್ ಆಗಿರೋದು. ಇದರಲ್ಲಿ ಇನ್ನೂ ಒಂದು 3 ಕಲರ್ ಬಂದಿದೆ. ಜಸ್ಟ್ ಹಾಗೆ ತೋರಿಸ್ತೀನಿ, ಅದನ್ನು ಓಪನ್ ಮಾಡಲ್ಲ. ನಿಮ್ಗೇನ ಸೀರೆ ಇಷ್ಟ ಆಯಿತು ಅಂದರೆ ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ಸೊ ಇದರಲ್ಲಿ ಪರ್ಪಲ್ ಕಲರ್ದು ಪಲ್ಲು ಇದೆ. ಇದಕ್ಕೆ ಬಾಡಿ ಹೇಗಿದೆ ನೋಡೋಣ. Colour mustard yellow. So mustard ಯೆಲ್ಲೋಗೆ purple colour contrast. ಇದು ಅಷ್ಟೇ ಲವ್ಲಿ. ಇದೆಲ್ಲ ಟ್ರೆಡಿಷ್ನಲ್ ಸ್ಯಾರೀಸ್ ಆಗಿರುತ್ತೆ, ಟ್ರೆಡಿಷ್ನಲ್ ಹ್ಯಾಂಡ್ಲೂಮ್ ಸ್ಯಾರೀಸ್. ಸೊ ಇದರಲ್ಲೆಲ್ಲ ಕ್ವಾಲಿಟಿಲಾಗಲಿ ಜರಿ ಪ್ಯೂರಿಟಿ ಅಥವಾ ಜರಿ ಸಿಲ್ಕ್ ಕ್ವಾಲಿಟಿಯಲ್ಲೆಲ್ಲ ಕಾಂಪ್ರಮೈಸೇ ಆಗಲ್ಲ, ಯಾಕಂದರೆ ಇದೆಲ್ಲ ಟ್ರೆಡಿಷ್ನಲ್ ಸ್ಯಾರೀಸ್ ಆಗಿರುತ್ತೆ. So next one navy blue ಕಲರ್ದು, ಇದರಲ್ಲೂ ಅಷ್ಟೇ ಪಲ್ಲು, ಇದರಲ್ಲೂ ನೆವಿ ಬ್ಲೂ ಇದೆ. Wow, lavender. So ಲ್ಯಾವೆಂಡರ್ಗೆ ನೆವಿ ಬ್ಲೂ ನೋಡಿದ್ರ, ಇದು ಸೂಪರ್ ಆಗಿದೆ. ಸೊ ನೆಕ್ಸ್ಟ್ ಒನ್ ಇದೊಂಥರ ಕಾಫಿ ಕಲರ್ ಇದೆ, ನೆವಿ ಬ್ಲೂ ಅಲ್ಲ, ಬ್ಲ್ಯಾಕ್ ಅಲ್ಲ, ಕಾಫಿ ಕಲರ್ ಅಂತೀವಲ್ಲ, ಡಾರ್ಕ್ ಸ್ನಫ್ ಆ ಕಲರ್ ಇದು. ಇದು ಅಷ್ಟೇ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಕಲರ್ ಏನು ಕಾಂಟ್ರಾಸ್ಟ್ ಇದೆ ನನಗೂ ಗೊತ್ತಿಲ್ಲ, ಈಗ ಏನು ಬಂದಿದೆ. ವಾವ್, <laughs> ಇದು ಸೂಪರ್ ನೋಡಿ. ಹ್ಯಾಂಡ್ಲೂಮ್ಸ್ ಅಂತೀನಲ್ಲ ನಾನು, ಪ್ಯೂರ್ ಹ್ಯಾಂಡ್ಲೂಮ್ಸ್.
ಇದು ಬ್ಯೂಟಿಫುಲ್ ಸ್ಯಾರಿ ಇದೆ. ಮೀನಾಕರಿ ವೀವಿಂಗ್ ಬೇರೆ ಇದೆ ಮೋಟಿವ್ಸ್ ಮೇಲೆ. ಈ ಮೋಟಿಫ್ ಎಲ್ಲ ಏನಾಗುತ್ತೆ, ಹ್ಯಾಂಡ್ ಸ್ಟಿಚ್ ಮೋಟಿಫ್ ಆಗಿರುತ್ತೆ. ಇದು ಅಷ್ಟೇ ಹ್ಯಾಂಡ್ ಸ್ಟಿಚ್ ಬಾರ್ಡರ್ಸ್ ಬರುತ್ತೆ ನಿಮ್ಗೆ ಇದರಲ್ಲೆಲ್ಲ. ಗದ್ವಾಲೆಲ್ಲ ಪ್ಯೂರ್ ಗದ್ವಾಲ್ ಅಂದರೆ ಪ್ರೈಸಿಂಗೇ ಅದ್ರದ್ದು ಬೇರೆ ಇರುತ್ತೆ. ಬರುತ್ತೆ ಗದ್ವಾಲಲ್ಲಿ ಏನು 2000 ರೂಪಾಯಿಗೂ ಬರುತ್ತೆ, 10,000 ರೂಪಾಯಿಗೂ ಬರುತ್ತೆ, 30,000 ರೂಪಾಯಿಗೂ ಬರುತ್ತೆ, 50,000 ರೂಪಾಯಿಲೂ ಬರುತ್ತೆ. ಸೊ ಗದ್ವಾಲ್ ಸ್ಯಾರೀಸ್ ಅಂದ್ರೆ ಅದೊಂಥರ ಸೂಪರ್ ಖುಷಿ ಕೊಡೋ ಅಂಥದ್ದು. ಸೊ ಇದು ಪಲ್ಲು ಆ್ಯಂಡ್ ಕಾಂಟ್ರಾಸ್ಟ್ ಬ್ಲೌಸ್. ಸೊ ನೋಡಿದ್ರಲ್ಲ, ನಿಮ್ಗೇನ ಸ್ಯಾರಿ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಬೇಗ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.